ರಾಮ ಮಂದಿರ ಕಟ್ಟಿರುವುದಕ್ಕೆ ಬಡತನ ನಿರ್ಮೂಲನೆಯಾಗಲ್ಲ, ರಾಮ ಮಂದಿರ ಕಟ್ಟಿರೋದು ರಾಜಕೀಯ ಇಚ್ಛಾಶಕ್ತಿಯ ಕಾರಣ ಅಂತ santosh lad ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ಅವರು ಮಾತನಾಡ್ತಾ ಇದ್ರು. ಸುಪ್ರೀಂ ಕೋರ್ಟ್ ಹೇಳಿರೋ ಜಾಗದಲ್ಲಿ ರಾಮ ಮಂದಿರವನ್ನ ಕಟ್ಟಿಲ್ಲ, ಅಭಿವೃದ್ಧಿ ವಿಚಾರದ ಮೇಲೆ ಹೋದರೆ ಬಿಜೆಪಿ ಗೆಲ್ಲಲ್ಲ ಅಂತ santosh lad ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರಾಮ ಮಂದಿರ ಕಟ್ಟಿರೋ ಜಾಗ ಸರಿಯಿಲ್ಲ, ರಾಮ ಮಂದಿರ ಕಟ್ಟಿರೋ ಸರಿಯಾದ ಜಾಗ ಅದಲ್ಲ, ರಾಮ ಮಂದಿರ ಕಟ್ಟಿರೋದಕ್ಕೆ ಬಡತನ ನಿರ್ಮೂಲನೆ ಆಗಲ್ಲ ಅಂತ ಹುಬ್ಬಳ್ಳಿಯಲ್ಲಿ ಕಾರ್ಮಿಕ ಸಚಿವ santosh lad ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಮ ಮಂದಿರ ಕಟ್ಟಿರೋದು ರಾಜಕೀಯ ಇಚ್ಛಾಶಕ್ತಿ ಕಾರಣಕ್ಕೆ, ರಾಮ ಮಂದಿರ ಕಟ್ಟಿರೋದಕ್ಕೆ ನಮ್ಮ ವಿರೋಧ ಇಲ್ಲ, ಆದರೆ ರಾಮ ಮಂದಿರ ಕಟ್ಟಿರೋ ಜಾಗ ಸರಿ ಇಲ್ಲ ಅಂತ santosh lad ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಹೇಳಿರೋ ಜಾಗದಲ್ಲಿ ಇವರು ರಾಮ ಮಂದಿರ ಕಟ್ಟಿಲ್ಲ ಅಂತ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಮತ್ತು ಅಲ್ಲಿರುವಂತಹ ಏನು ರಾಮ ಮಂದಿರ ರಾಮಲಲ್ಲಾ ಕಮಿಟಿ ಏನಿದೆ ಅದರ ವಿರುದ್ಧವಾಗಿಯೂ ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಸರ್ಕಾರ ಅಭಿವೃದ್ಧಿಯ ವಿಚಾರವಾಗಿ ಏನಾದರೂ ಹೋದರೆ ಖಂಡಿತವಾಗ್ಲೂ ಬಿಜೆಪಿ ಎಲ್ಲೂ ಗೆಲ್ಲೋದೇ ಇಲ್ಲ ಅಂತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಮತ್ತು ರಾಮ ಮಂದಿರ ಕಟ್ಟಿರುವಂತಹ ಜಾಗ ಸರಿ ಇಲ್ಲ, ಸುಪ್ರೀಂ ಕೋರ್ಟ್ ಹೇಳಿರೋ ಜಾಗದಲ್ಲಿ ಅವರು ರಾಮ ಮಂದಿರ ಕಟ್ಟಿಲ್ಲ ಅಂತ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಹುಬ್ಬಳ್ಳಿಯಲ್ಲಿ ಕಾರ್ಮಿಕ ಸಚಿವ santosh lad.
ಇನ್ನು ತಪ್ಸಕ್ಕೆ ಈಗ ಒಂದು ನಡೀತೈತಿ. ಈಗ ರಾಮ ರಹೀಮು, ರಾಮ್ ರಹೀಮ್, ಪಾಕಿಸ್ತಾನ್, ಇಂಡಿಯಾ ಅವೆಲ್ಲ ತೋರಿಸ್ತಾರೆ. ಈಗ ಬರೇ ಪರ್ಫಾರ್ಮೆನ್ಸ್ ಮೇಲೆ ಬಂದ್ರೆ you see how much money which has reach to common people. ರೈತರ ಇಶ್ಯೂಸ್ ತಗೊಳ್ರಿ, ಎಜುಕೇಶನ್ ಸಿಸ್ಟಮ್ಸ್ ಬರ್ರಿ, ಎಲ್ಲದ್ರಿಗೂ ನಾವು ಇದೀವಿ, ಪಾಸ್ ಇದೀವಿ. ಬಟ್ ಪರ್ಸೆಪ್ಷನ್ ಅವ್ರು ಬಿಲ್ಡ್ ಮಾಡ್ತಾರೆ. They are only winning through perceptions ಅಷ್ಟೇ, ಪರ್ಫಾರ್ಮೆನ್ಸ್ ಇಲ್ಲ, ಪರ್ಸೆಪ್ಷನ್ಸ್ ಇದೆ. ಬೇಕಿದ್ರ ಬಗ್ಗೆ ನೀವು ಎಷ್ಟನ್ನ ಚರ್ಚೆ ಮಾಡ್ರಿ. ಮೋದಿ ಸಾಹೇಬ್ರದ್ದು ಗ್ರಾಫ್ ನೀವು ಕಮ್ಮಿ ಮಾಡ್ರಿ ಟಿವಿಯಲ್ಲಿ, ರಿಸಲ್ಟ್ ಕಮ್ಮಿ. ಅದಕ್ಕೆ ಮನವಿ ಮಾಡೋದು, ನೀವು ನಂಬರ್ ಆಫ್ ಟೈಮ್ ಅವ್ರನ್ನ ಕಮ್ಮಿ ಮಾಡ್ರಿ. ಮೋದಿ ಸಾಹೇಬ್ರ 10 ವರ್ಷ ನೀವು ಬಹಳ ದೇಶಕ್ಕೆ ಕೆಲಸ ಮಾಡಿದ್ರೆ ಒಪ್ತೇವೆ ನಾವಿಲ್ಲ ಅಂತಲ್ಲ. ನೀವು ಟಿವಿಯಾಗ ಬರಲ್ಲ ನಂಗೆ ಓಟ್ ಕೇಳ್ರಲ್ಲ, ಸಿಂಪಲ್ ಅಲ್ಲ, ಅಪೀಲ್ ಮಾಡ್ರಿ, ನಮಗೂ ಅಷ್ಟೇ ಚಾನ್ಸ್ ಕೊಡ್ರಿ ಅಂತ ನಾವು ಕೇಳ್ತಾ ಇದ್ವಿ.
ಈಗ DCM ಮತ್ತು CM ಇಬ್ಬರು ಕೂಡ ಲೋಕಸಭೆಗೆ ಸ್ಪರ್ಧೆ ಮಾಡ್ಬೇಕು. ತಾವು ತಮಗೇನಾರು ಒತ್ತಡ ಇದೆಯಾ ಅಂತ?
ಇಲ್ಲ, ಆ ಥರ ನಮಗೆ ಯಾರು ಒತ್ತಡ ಇಲ್ಲ.
ಹಾಂ,
ಆ ರೀತಿ ಒತ್ತಡ ಬಂದರೆ ತಾವು ನಿಲ್ತೀರಾ ಅಂತ?
ನನಗೆ ನಿಜಕ್ಕೂ ಮನಸ್ಸಿಲ್ಲ, ನಿಂದಿರ್ಬೇಕೆಂಬ ಆಸಕ್ತಿನೂ ಇಲ್ಲ, ಆ ಥರ ವಿಚಾರನೂ ಇಲ್ಲ.
ಧಾರವಾಡ ಲೋಕಸಭಾ ಕ್ಯಾಂಡಿಡೇಟ್ ಯಾರು ಸರ್?
ಮಾಡ್ಬೋದು, ಇನ್ನೊಂದು ವಾರದಲ್ಲಿ ತೀರ್ಮಾನ ಮಾಡ್ತಾರೆ. ನಾವು ಒಂದು 4 ಹೆಸರು ನಾವು ಕಳಿಸಿದ್ದೇವೆ. ಆ ಕಡೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.